Hi friends, welcome to my channel Ninna Guri. ಸ್ನೇಹಿತರೆ, ಸಂಖ್ಯಾಶಾಸ್ತ್ರ ಎಂಬುದು ವೈದಿಕ ಜ್ಞಾನ ಶಾಖೆಯ ಪ್ರಕಾರ ಧಾರ್ಮಿಕ ನಂಬಿಕೆಗೆ ಆಧಾರವಾದ ವಿಜ್ಞಾನ. ಪ್ರತಿಯೊಂದು ಸಂಖ್ಯೆಯು ಒಂದು ವಿಶಿಷ್ಟ ಶಕ್ತಿ ಮತ್ತು ಕಂಪನವನ್ನು ಪ್ರತಿನಿಧಿಸುತ್ತದೆ. ಈ ಶಕ್ತಿಗಳು ವ್ಯಕ್ತಿಯ ವ್ಯಕ್ತಿತ್ವ, ಭವಿಷ್ಯ, ಚಲನೆಗಳು ಹಾಗೂ ಕರ್ಮದ ಗುಣಗಳನ್ನು ವಿಶ್ಲೇಷಿಸಲಾಗುತ್ತದೆ. ಜನ್ಮ ದಿನಾಂಕ ಹಾಗೂ ಹೆಸರಿನ ಆಧಾರದ ಮೇಲೆ ವ್ಯಕ್ತಿಯ ವ್ಯಕ್ತಿತ್ವದ ಲಕ್ಷಣಗಳು, ಭವಿಷ್ಯದ ಪರಿಸ್ಥಿತಿಗಳು, ಯಶಸ್ಸು, ವಿಫಲತೆಗಳು, ಸಂಬಂಧಗಳ ಸ್ಥಿತಿ ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ಈ ಶಾಸ್ತ್ರವು ವಿವರಿಸುತ್ತದೆ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಜೀವನದ ಹಲವು ಆಯ್ಕೆಗಳಲ್ಲಿ ಸ್ಪಷ್ಟತೆ ಸಿಗುತ್ತದೆ ಮತ್ತು ವ್ಯಕ್ತಿ ತನ್ನ ಶಕ್ತಿ ಕೇಂದ್ರಗಳನ್ನು ಗುರುತಿಸಿ ಉನ್ನತಿಯ ದಾರಿಯಲ್ಲಿ ಸಾಗಬಹುದು. ಸಂಖ್ಯಾಶಾಸ್ತ್ರವು ಕೇವಲ ಭವಿಷ್ಯವಾಣಿ ಅಲ್ಲ, ಇದು ಆತ್ಮಪರಿಚಯ ಮತ್ತು ಆತ್ಮವಿಕಾಸಕ್ಕೆ ಸಹಾಯಕವಾಗುವ ಶಾಸ್ತ್ರವಾಗಿದೆ. ವ್ಯಕ್ತಿಯ ವ್ಯಕ್ತಿತ್ವ, ಆಲೋಚನೆ, ನಡವಳಿಕೆ ಹಾಗೂ ಜೀವನದ ಪ್ರಮುಖ ದಿಕ್ಕುಗಳನ್ನು ರೂಪಿಸುತ್ತವೆ. ಸಂಖ್ಯಾಶಾಸ್ತ್ರದಲ್ಲಿ 1ರಿಂದ 9ರವರೆಗೆ ಪ್ರಾಥಮಿಕ ಸಂಖ್ಯೆಗಳಿವೆ. ಪ್ರತಿಯೊಂದು ಸಂಖ್ಯೆಯು ಒಂದೊಂದು ವಿಶಿಷ್ಟವಾದ ಶಕ್ತಿಯನ್ನು ಹೊಂದಿರುತ್ತದೆ. ಈ ಪೈಕಿ ಸಂಖ್ಯೆ 8 ಅತ್ಯಂತ ವಿಶಿಷ್ಟವಾದದ್ದು. ಇದನ್ನು ಶಕ್ತಿ, ಕರ್ಮ ಮತ್ತು ಶನಿಯ ಶಕ್ತಿಯ ಪ್ರತಿನಿಧಿಯಾಗಿ ಪರಿಗಣಿಸಲಾಗುತ್ತದೆ. ಸಂಖ್ಯೆ 8 ಯಾಕೆ ಮಹತ್ವದ್ದಾಗಿರುವುದು ಎಂಬುದನ್ನು ಅದರ ಆಕಾರದಿಂದಲೇ ತಿಳಿದುಬರುತ್ತದೆ. ಆಂಶಿಕವಾಗಿ ನೋಡಿದರೆ 8 ಎಂಬ ಸಂಕೇತವು ಅನಂತತೆಯ ಚಿಹ್ನೆ, ಅಂದರೆ ಇನ್ಫಿನಿಟಿ ಸಿಂಬಲ್ ಜೊತೆ ಸಮಾನವಾಗಿರುತ್ತದೆ. ಇದರ ಆಕಾರವು ಉಭಯ ವಲಯಗಳಿಂದ ಕೂಡಿದ್ದು ಭೌತಿಕ ಹಾಗೂ ಆಧ್ಯಾತ್ಮಿಕ ಪ್ರಪಂಚಗಳ ನಡುವಿನ ಸಮತೋಲನವನ್ನು ಪ್ರತಿನಿಧಿಸುತ್ತದೆ. 8 ಎಂಬ ಸಂಖ್ಯೆ ಭೌತಿಕ ಜಗತ್ತಿನಲ್ಲಿ ಶಕ್ತಿ, ಸಮೃದ್ಧಿ ಮತ್ತು ಪ್ರಭುತ್ವವನ್ನು ಸೂಚಿಸುತ್ತದೆ. ಆಧ್ಯಾತ್ಮಿಕವಾಗಿ ಇದು ಕರ್ಮ ಯಾವ ರೀತಿಯದ್ದೋ ಅದೇ ರೀತಿಯ ಪ್ರತಿಫಲ ಸಿಗುವುದು ಎಂಬ ನಂಬಿಕೆಯನ್ನು ಪ್ರತಿನಿಧಿಸುತ್ತದೆ. ಯಾವುದೇ ತಿಂಗಳಲ್ಲಿ 8, 17 ಅಥವಾ 26ರಂದು ಜನಿಸಿದವರು ತಮ್ಮ ಜನ್ಮ ಸಂಖ್ಯೆ 8 ಆಗಿರುತ್ತದೆ. ಈ ಸಂಖ್ಯೆಯು ಶನಿಗ್ರಹದ ಪ್ರಭಾವದಲ್ಲಿರುವುದರಿಂದ ಈ ಜನ್ಮದಿನದವರು ಶನಿಯ ಶಕ್ತಿಗೆ ನಿಕಟವಾಗಿ ಸಂಬಂಧ ಹೊಂದಿರುತ್ತಾರೆ. ಇವರು ಜೀವನದಲ್ಲಿ ದೊಡ್ಡ ಗುರಿಗಳನ್ನು ಹೊಂದಿರುತ್ತಾರೆ ಮತ್ತು ಯಾವುದೇ ಕಾರ್ಯವನ್ನಾದರೂ ಭಾರಿ ಉತ್ಸಾಹದಿಂದ ಕೈಗೆತ್ತಿಕೊಳ್ಳುತ್ತಾರೆ. ಇಂಥವರು ಜೀವನದಲ್ಲಿ ಏರಿಕೆಯಾಗಲು ನಿರಂತರ ಪ್ರಯತ್ನಿಸುತ್ತಾರೆ. ಇವರ ನಂಬಿಕೆಯ ಮಾರ್ಗ ಪರಿಶ್ರಮವೇ ಯಶಸ್ಸಿಗೆ ದಾರಿ ಎಂಬುದು. ಶ್ರಮ ಮತ್ತು ಶಿಸ್ತನ್ನು ತಮ್ಮ ಬದುಕಿನ ಅವಿಭಾಜ್ಯ ಭಾಗವಾಗಿಸಿಕೊಂಡಿರುವ ಇವರು ನಿರಂತರವಾಗಿ ಗುರಿಯತ್ತ ಸಾಗುತ್ತಾರೆ. ಇವರಲ್ಲಿ ಸಹಜ ನಾಯಕತ್ವದ ಗುಣವಿದ್ದು ತರ್ಕಬದ್ಧ ಹಾಗೂ ಪ್ರಾಯೋಗಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವಿದೆ. ಹಣಕಾಸಿನ ವ್ಯವಹಾರಗಳಲ್ಲಿ ಹಾಗೂ ಬಿಸಿನೆಸ್ ಕ್ಷೇತ್ರದಲ್ಲಿ ಇವರಿಗೆ ಅತ್ಯುತ್ತಮ ನಿಪುಣತೆ ಇರುತ್ತದೆ. ಇವರು ತೀರ್ಮಾನಾತ್ಮಕವಾಗಿ ಮುನ್ನಡೆಯುತ್ತಾರೆ ಮತ್ತು ಆಡಳಿತ ಕ್ಷೇತ್ರದಲ್ಲಿ ಸಹ ಯಶಸ್ಸು ಸಾಧಿಸುತ್ತಾರೆ. ಆದರೆ 8ನೇ ಸಂಖ್ಯೆಯವರು ಕೆಲವೊಂದು ಸವಾಲುಗಳನ್ನು ಎದುರಿಸುತ್ತಾರೆ. ಇವರು ಎಷ್ಟೇ ಶ್ರಮಿಸಿದರೂ ಕೆಲವೊಮ್ಮೆ ಫಲವಿಲ್ಲದಂತೆ ಅನುಭವವಾಗುವುದು. ಏಕೆಂದರೆ ಇವರಿಗೆ ಯಶಸ್ಸು ವಿಳಂಬವಾಗಿ ಬರುತ್ತದೆ. ಶನಿ ಪ್ರಭಾವದಿಂದಾಗಿ ಜೀವನದಲ್ಲಿ ಹಲವು ರೀತಿಯ ಆಧ್ಯಾತ್ಮಿಕ ಪರೀಕ್ಷೆಗಳು ಇರುತ್ತವೆ. ಈ ಸಂದರ್ಭದಲ್ಲಿ ತಾಳ್ಮೆ, ಶ್ರದ್ಧೆ ಮತ್ತು ಧೈರ್ಯ ಮುಖ್ಯ. ಸಂಬಂಧಗಳಲ್ಲಿ ಸಮತೋಲನ ಕಾಯ್ದುಕೊಳ್ಳುವುದು ಇವರಿಗೆ ಸವಾಲಾಗಬಹುದು. ಏಕೆಂದರೆ ಇವರು ನಿಯಮ ಪಾಲಕರಾಗಿದ್ದು ಗಂಭೀರತೆಯಿಂದ ಬದುಕು ನಡೆಸುತ್ತಾರೆ. ಆದ್ದರಿಂದ ಆತ್ಮೀಯತೆ ಇಲ್ಲದಂತಾಗಬಹುದು. 8ನೇ ಸಂಖ್ಯೆಯವರು ಶನಿದೇವರ ನೇರ ಪ್ರಭಾವದಲ್ಲಿರುವವರು. ಶನಿದೇವರು ಕರ್ಮದ ಅಧಿಪತಿ. ಅವನು ಶ್ರಮ, ಶುದ್ಧತೆ ಮತ್ತು ನೈತಿಕತೆ ಆಧಾರಿತ ಫಲಗಳನ್ನು ನೀಡುತ್ತಾನೆ. ಶನಿಯು ಪರಮ ನ್ಯಾಯಪಾಲಕನಾಗಿದ್ದು ಈ ಸಂಖ್ಯೆಯವರಿಗೆ ಯಾವುದೇ ನಿರ್ಧಾರಗಳಲ್ಲಿ ನ್ಯಾಯ ಮತ್ತು ನೀತಿ ಪಾಲನೆ ಮಾಡಬಲ್ಲ ಶಕ್ತಿ ಇರುತ್ತದೆ. ಶನಿಯ ಪ್ರಭಾವದ ಹಿನ್ನೆಲೆಯಲ್ಲಿ 8ನೇ ಸಂಖ್ಯೆಯವರು ಜೀವನದಲ್ಲಿ ನಾನಾ ಕಠಿಣ ಪಾಠಗಳನ್ನು ಕಲಿಯುತ್ತಾರೆ. ಈ ಪಾಠಗಳು ಆತ್ಮಬಲವನ್ನು ಹೆಚ್ಚಿಸುತ್ತವೆ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಗೆ ದಾರಿ ಮಾಡಿಕೊಡುತ್ತವೆ. ಈ ಸಂಖ್ಯೆಯವರು ಮಾಡಿದ ಪ್ರತಿಯೊಂದು ಕಾರ್ಯಕ್ಕೂ ಸಮಾನ ಪ್ರತಿಫಲ ಸಿಗುತ್ತದೆ. ಇವರು ಧರ್ಮ ಮತ್ತು ನೀತಿಯ ಮಾರ್ಗವನ್ನು ಅನುಸರಿಸಿದರೆ ಶನಿಯ ಆಶೀರ್ವಾದ ದೊರೆಯುತ್ತದೆ. ಶನಿಯ ಪ್ರಭಾವವನ್ನು ಶ್ರೇಯಸ್ಕರವಾಗಿಸಲು ಈ ಸಂಖ್ಯೆಯವರು ಕೆಲವು ಪವಿತ್ರ ಆಚರಣೆಗಳನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಒಳಿತು. ಶನಿವಾರದಂದು ಶನಿ ಪೂಜೆಯನ್ನು ಮಾಡುವುದು, ತಿಲದ ಕೊಡುಗೆ, ಎಣ್ಣೆ ದಾನ, ಕಪ್ಪು ಉಡುಪು ಧರಿಸುವುದು ಮತ್ತು ಓಂ ಶಂ ಶನೇಶ್ಚರಾಯ ನಮಃ ಎಂಬ ಮಂತ್ರವನ್ನು ಪ್ರಾತಃ ಕಾಲ ಮತ್ತು ಸಾಯಂಕಾಲ 108 ಬಾರಿ ಜಪಿಸುವುದು ಶ್ರೇಷ್ಠವಾಗಿದೆ. ಹೀಗೆ ಮಾಡುವುದರಿಂದ ಶನಿಯ ಕೃಪೆಗೆ ಪಾತ್ರರಾಗುವಿರಿ. ಹಾಗೂ ತಮ್ಮ ಕರ್ಮವನ್ನು ಶುದ್ಧವಾಗಿಟ್ಟುಕೊಳ್ಳಬೇಕು ಹಾಗೂ ಬಡವರಿಗೆ ಸಹಾಯ ಮಾಡುವ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬೇಕು. ಶನಿ ಅಮಾವಾಸ್ಯೆ ಹಾಗೂ ಶನಿ ಜಯಂತಿಯಂದು ಶನಿ ದೇವಾಲಯಕ್ಕೆ ಹೋಗಿ ಪೂಜೆ ಸಲ್ಲಿಸುವುದು ಉತ್ತಮ. ವೃತ್ತಿಪರ ಬದುಕಿನಲ್ಲಿ 8ನೇ ಸಂಖ್ಯೆಯವರು ಆಡಳಿತ, ಬಿಸ್ನೆಸ್, ಬ್ಯಾಂಕಿಂಗ್, ಕಾನೂನು, ರಾಜಕೀಯ ಮುಂತಾದ ಶಿಸ್ತು ಹಾಗೂ ಶಕ್ತಿಯ ಅಗತ್ಯವಿರುವ ಕ್ಷೇತ್ರಗಳಲ್ಲಿ ಉತ್ತಮ ಯಶಸ್ಸು ಸಾಧಿಸಬಹುದು. ಇಂಥವರು ಉತ್ತಮ ಮುಖ್ಯಸ್ಥರಾಗಿ ಹೊರಹೊಮ್ಮುತ್ತಾರೆ. ಇವರು ಯಶಸ್ಸನ್ನು ಸಾಧಿಸಲು ತಾಳ್ಮೆ ಮತ್ತು ಶ್ರದ್ಧೆಯನ್ನು ಹೆಚ್ಚಿಸಬೇಕು. ಶನಿವಾರ ಶನಿಗೆ ಶ್ರದ್ಧೆಯಿಂದ ಪೂಜೆ ಸಲ್ಲಿಸಬೇಕು.
ತಮ್ಮ ಕರ್ಮಪಥವನ್ನು ಶುದ್ಧವಾಗಿಟ್ಟುಕೊಳ್ಳಬೇಕು ಮತ್ತು ಯಾವುದೇ ಸಮಯ ಬಂದರೂ ಶ್ರಮವನ್ನು ಬಿಡಬಾರದು. ಜೀವಿತದ ಪಾಠಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದರಿಂದ ಇವರ ಅಭಿವೃದ್ಧಿಗೆ ದಾರಿ ತೋರಿಸುತ್ತದೆ. ಈ ಎಲ್ಲ ಮಾರ್ಗಗಳನ್ನು ಅನುಸರಿಸಿದಾಗ 8ನೇ ಸಂಖ್ಯೆಯವರು ಶನಿಯ ಅನುಗ್ರಹದಿಂದ ದೀರ್ಘಕಾಲಿಕ ಯಶಸ್ಸು, ಶ್ರೇಯಸ್ಸು ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ಕಂಡುಕೊಳ್ಳಬಲ್ಲರು. ಹೀಗೆ ಸಂಖ್ಯೆ 8 ಮತ್ತು ಶನಿದೇವರ ನಡುವಿನ ಸಂಬಂಧ ಅತ್ಯಂತ ಗಂಭೀರ ಮತ್ತು ಆಳವಾದದ್ದು. ಈ ಸಂಖ್ಯೆಯವರು ಕಠಿಣ ಪರಿಶ್ರಮದಿಂದ ತಮ್ಮ ಗುರಿಯನ್ನು ತಲುಪುವ ಶಕ್ತಿ ಹೊಂದಿರುವವರು. ಶನಿದೇವರ ಪ್ರಭಾವದಿಂದಾಗಿ ಅವರು ಜೀವನದಲ್ಲಿ ಸಾಕಷ್ಟು ಅನುಭವ ಮತ್ತು ಪಾಠವನ್ನು ಕಲಿಯುತ್ತಾರೆ. ಶಕ್ತಿಯ ಸಂಕೇತವಾದ ಈ ಸಂಖ್ಯೆ ಸಮತೋಲನ ಮತ್ತು ಪ್ರಾಮಾಣಿಕತೆಯ ದಾರಿ ಹಿಡಿದವರು ಶನಿಯ ಕೃಪೆಯಿಂದ ಯಶಸ್ಸು, ಶ್ರೇಷ್ಠತೆ ಮತ್ತು ಸಮೃದ್ಧಿಯನ್ನು ಅನುಭವಿಸಬಲ್ಲರು.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. Thank you for watching this video.